ಪಾಂಡವಪುರ ತಾಲೂಕಿನ ಬನಘಟ್ಟ ಬಳಿಯ ಶ್ರೀರಂಗಪಟ್ಟಣ ಜೇವರ್ಗಿ ರಾಷ್ಟ್ರೀಯ ಹೆದ್ದಾರಿ ಹೊಸ ಸೇತುವೆಯನ್ನು ಸಾರ್ವಜನಿಕರ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಆಗ್ರಹಿಸಿ ಜನವರಿ 19ರಂದು ಬೆಳಗ್ಗೆ 11ಕ್ಕೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಮುಖಂಡ ಎಚ್.ಎನ್. ಮಂಜುನಾಥ್ ಎಚ್ಚರಿಸಿದರು. ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬನಘಟ್ಟ ಬಳಿಯಿದ್ದ ವಿಶ್ವೇಶ್ವರನಹಳ್ಳಿ ಹಳೆ ಸೇತುವೆ ಕಿರಿದಾಗಿದ್ದು ಅಪಘಾತ ಸಂಭವಿಸಿ ಸಾಕಷ್ಟು ಸಾವು ನೋವುಗಳು ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಕಳೆದ 3 ವರ್ಷಗಳ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಹಳೆ ಸೇತುವೆ ಪಕ್ಕದಲ್ಲಿಯೇ ಹೊಸದಾಗಿ ಹೆದ್ದಾರಿಯ ದೊಡ್ಡ ಸೇತುವೆಯನ್ನು ನಿರ್ಮಿಸಲಾಗಿದೆ. ಹೊಸ ಸೇತುವೆ ನಿರ್ಮಾಣದಿಂದ ಸಾರ್ವಜನಿಕರ ರಸ್ತೆ ಸಂಚಾರ ಸುಗಮವಾಗುತ್ತದೆ ಎಂಬ ಸಾರ್ವಜನಿಕರು ಆಶಾಭಾವನೆ ಹೊಂದಿದ್ದರು. ಆದರೆ ಈವರೆಗೂ ಸೇತುವೆ ಉದ್ಘಾಟನೆ ಆಗಿಲ್ಲ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಸೇತುವೆಯನ್ನು ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಹಲವು ಬಾರಿ ಸ್ಥಳೀಯ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಒಡಗೂಡಿ ಪ್ರತಿಭಟನೆ ನಡೆಸಿದ್ದರು. ಈ ವೇಳೆ ಎಂಜಿನಿಯರ್ಗಳು ಸೇತುವೆ ಉದ್ಘಾಟನೆ ಮಾಡುತ್ತೇವೆ ಎಂದು ಸುಳ್ಳು ಭರವಸೆ ನೀಡುತ್ತಾ ಬಂದಿದ್ದಾರೆ. ಜೊತೆಗೆ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ಪರಸ್ಪರ ಒಬ್ಬರ ಮೇಲೆ ಇಬ್ಬರು ಆರೋಪ ಮಾಡಿ ಕುಂಟು ನೆಪ ಹೇಳುತ್ತಾ ಕಾಲ ವ್ಯಯ ಮಾಡುತ್ತಿದ್ದಾರೆ ಹೊರತು ಸೇತುವೆ ಉದ್ಘಾಟನೆ ಮಾಡಿಲ್ಲ. ಇದರಿಂದಾಗಿ ಅಪಘಾತ ಮತ್ತು ಸಾವುಗಳು ಹೆಚ್ಚಾಗುತ್ತಿವೆ. ಹೀಗಾಗಿ ಬನಘಟ್ಟ ಸೇತುವೆ ಬಳಿ ಜನವರಿ 19ರಿಂದ ನಿರಂತರ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ. ಪ್ರತಿಯೊಬ್ಬರು ಈ ಪ್ರತಿಭಟನೆ ಬೆಂಬಲಿಸಬೇಕೆಂದು ಅವರು ಮನವಿ ಮಾಡಿದರು. ಪಾಂಡವಪುರ ಪಟ್ಟಣದಿಂದ ಕೆಆರ್ಎಸ್ ಮಾರ್ಗವಾಗಿ ತೆರಳುವ ಬಿಬಿಬಿಟಿ ರಸ್ತೆಯಲ್ಲಿ ಪುರಸಭೆ ಪಂಪ್ ಹೌಸ್ ಎದುರು 3 ಕಡೆ ಗುಂಡಿ ಬಿದ್ದಿದೆ. ಇದರಿಂದಾಗಿ ಕಳೆದ 15 ದಿನಗಳ ಹಿಂದೆ ವಾಹನ ಸವಾರರೊಬ್ಬರು ಸಾವನ್ನಪ್ಪಿದ್ದರು. ಹೀಗಾಗಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಗುತ್ತಿಗೆದಾರರು ಗುಂಡಿ ಮುಚ್ಚಿಸಿ ವಿದ್ಯುತ್ ದೀಪಗಳನ್ನು ಅಳವಡಿಸಿ ಜನರ ಪ್ರಾಣ ಉಳಿಸಬೇಕು ಎಂದು ಅವರು ಆಗ್ರಹಿಸಿದರು. ಸಬ್ ರಿಜಿಸ್ಟ್ರಾರ್ ಕಚೇರಿ ಬದಲಾಯಿಸಬೇಕು. ಪಾಂಡವಪುರ ಪಟ್ಟಣದಲ್ಲಿರುವ ಸಬ್ ರಿಜಿಸ್ಟ್ರಾರ್ ಕಚೇರಿ ಖಾಸಗಿ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ತಿಂಗಳಿಗೆ ಸರ್ಕಾರವು ರು 40,000 ರು ಬಾಡಿಗೆ ಪಾವತಿಸುತ್ತಿದೆ. ಹೀಗಾಗಿ ಕಚೇರಿಯನ್ನು ಈ ಹಿಂದಿನ ಹಳೆ ಎಸಿ ಕಚೇರಿ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿ ಸರ್ಕಾರದ ಹಣ ವ್ಯರ್ಥವಾಗುವುದನ್ನು ತಪ್ಪಿಸಬೇಕು ಎಂದು ಒತ್ತಾಯಿಸಿದರು. ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ವಿರುದ್ಧ ಪ್ರತಿಭಟನೆ ನಡೆಸಿ ಕ್ರಮಕ್ಕೆ ಈ ಹಿಂದೆ ಒತ್ತಾಯಿಸಲಾಗಿತ್ತು. ಆದರೆ ಪುರಸಭೆ ಆಡಳಿತಾಧಿಕಾರಿಯಾಗಿರುವ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ರವರು ಈವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ದೂರಿದರು. ರೈತರ ಅಲೆದಾಟ ತಪ್ಪಿಸಿ. ಪಾಂಡವಪುರ ತಾಲೂಕು ಕಚೇರಿಗೆ ರೈತರ ಅಲೆದಾಟ ತಪ್ಪಿಲ್ಲ. ಖಾತೆ ಸೇರಿದಂತೆ ಪ್ರತಿಯೊಂದು ಕೆಲಸಕ್ಕೂ ಅಧಿಕಾರಿಗಳು ಹಣಕ್ಕಾಗಿ ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಇದೇ ರೀತಿ ಮುಂದುವರಿದರೆ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ಅಮಾನತಿಗೆ ಒತ್ತಾಯಿಸಲಾಗುವುದೆಂದು ಅವರು ಎಚ್ಚರಿಸಿದರು. ಗೋಷ್ಠಿಯಲ್ಲಿ ಹಿರಿಮಳಿ ಡೈರಿ ಅಧ್ಯಕ್ಷ ಮಲ್ಲಿಕ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್.ಪಿ. ಚೆಲುವೇಗೌಡ ಬಕೋಡಿ, ಗ್ರಾಪಂ ಉಪಾಧ್ಯಕ್ಷ ಮನು, ಮಾಜಿ ಉಪಾಧ್ಯಕ್ಷ ಕೆಸಿ ಕುಮಾರಸ್ವಾಮಿ, ಮುಖಂಡರಾದ ಬೇವಿನಕುಪ್ಪೆ ರಾಮಕೃಷ್ಣೇಗೌಡ, ಕೆಂಚನಹಳ್ಳಿ ತಿಮ್ಮೇಗೌಡ, ಜಗಣ್ಣ, ಬನಘಟ್ಟ ಅಶ್ವಥ್ ಸೇರಿದಂತೆ ಇತರರು ಹಾಜರಿದ್ದರು.
ನಾವು ಮಾಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಈ ಗೊಂದಲದ ನಡುವೆ ನಾವು ರೈತರಿಗೆ ಇವತ್ತೊಂದು ದಿನ ತೊಂದರೆ ಆಯ್ತೈತೆ. ಈಗಾಗಲೇ ಪ್ರತಿಭಟನೆ ಮಾಡುವ 2-3 ದಿನಕ್ಕೆ ಅಲ್ಲಾಗಲೇ ಒಂದು ಆಕ್ಸಿಡೆಂಟ್ ಆಗಿ ಒಬ್ರಿಗೆ ಕಾಲು ಮುರಿಯಿತು. ಇಂಥವು ದಿನ ಬೆಳಗಾದ್ರೆ ನಡೀತೈತೆ. ಅದರಿಂದ ನಾವು ಈ ವಿಚಾರವಾಗಿ ಈಗಾಗಲೇ ಪೊಲೀಸ್ ಇಲಾಖೆನೇ ಹೇಳೈತೆ ಎಷ್ಟು ಅಪಘಾತಗಳಾಗೈತೆ ಅಂತ. ಮೊನ್ನೆ ನಾವು ಮಂಡ್ಯ ಸರ್ಕಲಲ್ಲಿ ಒಂದು ಇಂಜಿನಿಯರ್ಗಳ ಜೊತೆ ಸಂವಾದ ಮಾಡುವಾಗ ಹೇಳಿದ್ರು ಅವರು, 23ರಲ್ಲಿ 25 ಜನ ಸತ್ತರು, 24ನೇ ಇಸ್ವಿಲಿ 26 ಜನ ಸತ್ತರು, ಈಗ ಒಂದು 23ರಿಂದ 24, 25ನೇ ಇಸ್ವಿಲಿ ಸತ್ತರು ಅಂತ. ಸತ್ತಿರೋ ಸಂಖ್ಯೆ, ಇನ್ನು ಆಕ್ಸಿಡೆಂಟ್ ಆಗಿರೋಂಥ ಸಂಖ್ಯೆ ಲೆಕ್ಕ ಹಾಕಿದ್ರೆ ಇನ್ನು 1000ಕ್ಕಿಂತ ಹೆಚ್ಚಾಗೈತೆ. ಅದರಿಂದ ಬೇಗ ಇದು ಕೆಲಸ ಆಗಬೇಕು ಅಂತಂದರೆ ಇನ್ನು ಹೋರಾಟದ ಮುಖೇನನೇ ಆಗಬೇಕು ಅಂತೇಳಿ ನಾವಿಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಸಹ ಈಗಾಗಲೇ ಚರ್ಚೆ ಮಾಡಿ ಆಗಲೇ ಒಂದ್ಸರಿ ಡೇಟ್ ಕೊಟ್ಟಿದ್ದು. ಆ ಡೇಟ್ ಕೊಟ್ಟಂಥ ಸಂದರ್ಭದಲ್ಲಿ ಬರ್ತಾರೆ, ಏನೋ ಒಂದು ಕಾರಣ ಹೇಳ್ತಾರೆ, ಈಗಾಗಲೇ ಅದನ್ನು ಸುಮ್ಮನೆ ಆಗ್ತಿದ್ದಾರೆ. ಈಗ ನಾನು ಮೊನ್ನೆ ಮಾತಾಡಿದಾಗ ಅವ್ರು ಹೇಳ್ತಾರೆ ಕೋರ್ಟ್ಗೆ ಹೋಗಿದ್ದಾರೆ ಕಾಂಟ್ರಾಕ್ಟ್ದಾರರು ಅಂತಾರೆ. ಅಂದರೆ ಈ ಕೋರ್ಟ್ ಮುಖೇನ ಬಗೆಹರಿಸಿ ಮಾಡೋಂಥ ಸಂದರ್ಭ ಯಾವ ಅಧಿಕಾರಿಗಳು ತ್ವರಿತಗತವಾಗಿ ಮಾಡಿಲ್ಲ. ಅದಕ್ಕೋಸ್ಕರ ನಾವು ದಿನಾಂಕ 19/1/25 26 ಸೋಮವಾರ ದಿನ ಬೆಳಿಗ್ಗೆ 11 ಗಂಟೆಗೆ ಏನು ಈ ಒಂದು ಶ್ರೀರಂಗಪಟ್ಟಣ ಬೀದರ್ ರಸ್ತೆಯಲ್ಲಿ ನಾವು ಉಗ್ರ ಪ್ರತಿಭಟನೆ ರಸ್ತೆ ತಡೆ ಮಾಡ್ತೀವಿ. ಯಾವುದೇ ವೆಹಿಕಲ್ ಬಿಡ್ದೇ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೋಸ್ಕರ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ರೈತರು ಎಲ್ಲರೂ ಬೆಂಬಲಿಸಬೇಕು ಈ ಹೋರಾಟ. ಯಾಕೆಂದರೆ ದಿನ ಬೆಳಗಾದ್ರೆ ಸ್ಟ್ರೈಕ್ ಮಾಡೋದು, ನೋಡಿದವ್ರಿಗೆ ಏನೋ ಏನೋ ಬಂದು ಸುಮ್ಮನೆ ಕೇಳ್ತಾರೆ, ಅಲ್ಲಿ ಜನಗಳಿಗೆ ನಂಬಿಕೆ ಇಲ್ಲ, ಸುಮ್ಮನೆ ಬರ್ತಾರೆ, ಸ್ಟ್ರೈಕ್ ಮಾಡ್ತಾರೆ, ಹೋಗ್ತಾರೆ ಅನ್ನೋಂಥ ಭಾವನೆ ನಿರ್ಮಾಣ ಆಗಿದೆ. ಅದರಿಂದ 19ನೇ ತಾರೀಕು ಅವತ್ತು ಏನಾದರೂ ಆಗಲಿ, ಎಷ್ಟೊತ್ತರ ಆಗಲಿ, ಅವತ್ತೊಂದು ದಿನ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ತಗೊಂಡು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ. ಮತ್ತು ಇದೇ ಸಂದರ್ಭದಲ್ಲಿ ಬನಘಟ್ಟದಿಂದ ಕಿರಂಗೂರವ್ರಿಗೆ ಇಂಜಿನಿಯರ್ಗಳನ್ನ ಕರೆಸಿದಂಥ ಸಂದರ್ಭದಲ್ಲಿ ಹಿರಿಮರಳಿ ಗೇಟ್ ಹತ್ರ ಈಗಾಗಲೇ ಬೇಕಾದಷ್ಟು ಆಕ್ಸಿಡೆಂಟ್ಗಳಾಗೈತೆ. ಯಾಕೆಂದರೆ 4 ಕಡೆ ರಸ್ತೆ ಸೇರ್ತೈತೆ, ಒಂದು VC ಅವ್ರದ್ದು, ಒಂದು PW ಅವ್ರದ್ದು, ಎಲ್ಲ ರಸ್ತೆ ಸೇರ್ತೈತೆ. ಅಲ್ಲಿ ಪುರಸಭೆ ವ್ಯಾಪ್ತಿಯವರೆಗೆ ಅಲ್ಲಿ ಬಂದರೂ ಸಹ ಇದುವರೆಗೂ ಪುರಸಭೆಯವರು ಯಾವುದೇ ಲೈಟ್ಗಳು ಹಾಕಿಲ್ಲ. ಇಷ್ಟು ಆಕ್ಸಿಡೆಂಟ್ ಆದರೂ ಒಂದು ಲೈಟ್ ಹಾಕಿಲ್ಲ. ಮತ್ತು ಅಲ್ಲಿ ಆಕ್ಸಿಡೆಂಟ್ ಝೋನ್ ಅಂತ ನಾವು ಗುರ್ತಾಕಿ ಅಲ್ಲೆಲ್ಲ ನಾವು ಹಂಸ ಹಾಕ್ತೀವಿ ಅಂತ ಒಪ್ಕೊಂಡ್ರು. ಅವತ್ತೊಂದು ದಿನ ಅಲ್ಲಿ ರೂಪಾ ಮೇಡಮ್ಮು NH AW ಬಂದಿದ್ರು, ಒಪ್ಕೊಂಡ್ರು. ಈಗಾಗಲೇ ಅಲ್ಲಿ ಸಾವಿನ ದಿನ ಸಾವು ಎಣ ಇಟ್ಕೊಂಡು ಪ್ರತಿಭಟನೆ ಆದಂಥ ದಿನ ನಡೆದಂಥ ಮಾತುಕತೆ ಯಾವುದೇ ಇಂಪ್ಲಿಮೆಂಟ್ ಆಗಿಲ್ಲ. ಈಗ ಮೊನ್ನೆ ಬಂದಾಗಲೂ ಅದನ್ನೇ ಪ್ರಶ್ನೆ ಮಾಡಿದ್ದೀವಿ. ಈಗಾಗಲೇ ಅದೇ ಥರ ಮಂಡ್ಯ ಸರ್ಕಲ್ಲೂ ಸಹ ಅದೇ ಆಕ್ಸಿಡೆಂಟ್ ಝೋನ್ ಆಗೈತೆ, ಅದೇ ಥರ ಪೈಲಟ್ ಸರ್ಕಲ್ಲೂ ಆಗೈತೆ. ನಿನ್ನೆ ವಡ್ರಳ್ಳಿಯವರೊಬ್ಬರು ಅಲ್ಲೇ ಕಾಲ್ ಮೇಲೆ ಬಸ್ ಹತ್ತೈತೆ. ಇದೆಲ್ಲ ಗೊಂದಲಗಳ ನಡುವೆ ಯಾಕೆ ಅಧಿಕಾರಿಗಳು ಎಲ್ಲೂ ಸಹ ಕಾಣ್ತಾ ಇಲ್ಲ? ಪುರಸಭಾ ಇಂಜಿನಿಯರ್ಗಳು ಇಲ್ಲ, NH ಇಂಜಿನಿಯರ್ಗಳು ಕಾಣ್ತಾ ಇಲ್ಲ. ಏನಾದ್ರು ಬಂದು ಸೈಂಟಿಫಿಕ್ ಆಗಿ ಕಂಡುಹಿಡಿದು ಅದನ್ನು ಸರಿ ಮಾಡಬೇಕು ಅಂತ ನಿಟ್ಟಲ್ಲಿ ಮಾಡ್ತಾ ಇಲ್ಲ. ನಾವು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪತ್ರಕರ್ತರು ಕರ್ಕೊಂಡು ನಾವು ಒಂದು ಟೈಮ್ ಫಿಕ್ಸ್ ಮಾಡಿ ಅವ್ರಿಗೆ ಫೋನ್ ಮಾಡಿ ಅವ್ರ ಟೈಮ್ಗೆ ಬಂದರೆ ಮಾತ್ರ ಬರ್ತಾರೆ ಹೊರತು ಅವ್ರು ಬಂದು ಇದು ಯಾರು ಇದನ್ನ ಅಬ್ಸರ್ವೇಷನ್ ಮಾಡ್ತಾ ಇಲ್ಲ. ಅದರಿಂದ ಇವೆಲ್ಲನೂ ಒಳಗೊಂಡಂತೆ ಇವೆಲ್ಲನೂ ಸರಿ ಮಾಡಬೇಕು. ಈಗಾಗಲೇ ಮಂಡ್ಯ ಸರ್ಕಲ್ ಪೈಲಟ್ ಸರ್ಕಲ್ಗೂ 10 ದಿನ ಟೈಮ್ ತಗೊಂಡಿದೆ. ಇದಾದ ನಂತರ Sub register office, sub register ಆಫೀಸ್ಗೆ ಅಲ್ಲೋಗಿ ರೈತರು ಮೇಲೆ ಹತ್ತೋದಕ್ಕೆ ತೊಂದರೆ, ಟಾಯ್ಲೆಟ್ಗಳಿಲ್ಲ. ತಾತ್ಕಾಲಿಕವಾಗಿ ಇದು ಇರೋ ಅಷ್ಟು ದಿನ ಲಿಫ್ಟ್ ಮಾಡಬೇಕು ಅಂತ ಹೇಳಿದ್ರು. ಅದೇ ಥರ ಲಿಫ್ಟು ಮತ್ತು ಟಾಯ್ಲೆಟ್ ಎಲ್ಲ ಮಾಡೋರೆ. ಆದರೆ ಸ್ವಂತ ಕಟ್ಟಡಕ್ಕೆ ಹೋಗೋದ್ರೊಳಗೆ ಇಷ್ಟು ಕೆಲಸ ಆಗಬೇಕು, ಸ್ವಂತ ಕಟ್ಟಡದ ಶಿಫ್ಟ್ ಆಗಬೇಕು ಅಂತ ಹೇಳಿದ್ರು. ಈಗ ಸಬ್ ರಿಜಿಸ್ಟರ್ ಆಫೀಸ್ಗೆ ಸ್ವಂತ ಕಟ್ಟಡ ಈಗಾಗಲೇ ಒಂದು ಹಳೆಯ AC office ಸ್ವಂತ ಕಟ್ಟಡ ಜಾಗ ಐತೆ, ಈಗ ಹಳೆ ಬಿಲ್ಡಿಂಗ್ ಐತೆ. ಅದನ್ನು ಹೊಡೆದಾಕ್ಬಿಟ್ಟು ಕಟ್ಟೋದಕ್ಕೆ ಸರ್ಕಾರನೂ ಹಣ ಐತೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಯಾಕೆ ಇದುವರೆಗೂ ಶಿಫ್ಟ್ ಮಾಡಲಿಲ್ಲ? ತಿಂಗಳಿಗೆ 40,000 ರೂಪಾಯಿ, 40,000 ರೂಪಾಯಿ ಬಾಡಿಗೆ ಕಟ್ತಾ ಅಲ್ಲಿ ನಡೆಸುವಂಥದ್ದೇನಿತ್ತು? ನಾವೇನೋ ಪ್ರತಿಭಟಿಸ್ತೋ ಅನ್ನೋ ಕಾರಣಕ್ಕೆ ಲಿಫ್ಟ್ ಮಾಡಿದ್ರು, ಟಾಯ್ಲೆಟ್ಗಳು ಮಾಡಿದ್ರು. ಆದರೆ ಈಗ ಸ್ವಂತ ಜಾಗ ಇರೋದ್ರಿಂದ ಗರ್ಸೆ ಸ್ಕೂಲ್ ಮುಂಭಾಗ ಈ ಹಳೆ AC office ಏನಿತ್ತು ಅದು ಅರ್ಧ ಭಾಗ AC office, ಇದು ಸಬ್ ರಿಜಿಸ್ಟರ್ ಸೇರಿದಂಥ ಜಾಗ. ಈಗಾಗಲೇ ಅದ್ರದ್ದು ಕಾಪಿಗಳೆಲ್ಲ ಕರಸ್ಪಾಂಡೆನ್ಸ್ ಎಲ್ಲ ನಡೆದೈತೆ. ಅದು ಸುಮ್ಮನಾದರು ನಾವು ಕೇಳಿದ್ರೆ ಮಾತ್ರ ಮಾಡುವಂಥದ್ದು. ಅದರಿಂದ ಈ ಮೂಲಕ ಅವ್ರಿಗೂ ಸಹ ಒತ್ತಾಯ ಮಾಡ್ತೀವಿ. ಮತ್ತು ಮುಖ್ಯಾಧಿಕಾರಿ ಮೇಲೆ ಈಗಾಗಲೇ ಪ್ರತಿಭಟನೆ ಮಾಡಿದ್ರು ರೈತರೊಡಗೂಡಿ, ಅವರು ಅವ್ರ ಮೇಲೆ ಆ್ಯಕ್ಷನ್ ತಗೋತೀವಿ ಅಂತ ಹೇಳಿ AC ಅವರು ಹೇಳಿದರು. ನಾನೀಗ ಮೊನ್ನೆ AC ಸಾಹೇಬ್ರನ್ನ ಭೇಟಿ ಮಾಡಿ, ಇಷ್ಟಿಂದವರೆಗೂ ಸಿಗದೇ ಇರ್ತಕ್ಕಂಥವ್ರು AC ಸಾಹೇಬರು ಈಗ ಮೊನ್ನೆ ಸಿಕ್ಕಿದಾಗ ಅವ್ರು ಏನು ಹೇಳ್ತಾರೆ, ಈಗ ಸಂಕ್ರಾಂತಿ ಕಳೆದ ಮೇಲೆ ಒಂದು ಮೀಟಿಂಗ್ ಹಾಕಿ ಅವ್ರ ಮೇಲೆ ಏನೇನು ಆಪಾದನೆಗಳು ಬಂದಿದೆ ಮಾಡ್ತೀವಿ ಅಂತ. ಅಂದರೆ ಪ್ರತಿಭಟನೆ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಸಹ ಯಾರು ಯಾವ ಅಧಿಕಾರಿ ಮೇಲೆ ಒಂದು ಆ್ಯಕ್ಷನ್ ತಗೊಳ್ಳೋಂಥ ಲೆವೆಲಲ್ಲಿ ಇಲ್ಲ. ಇವಾಗ ಚೀಫ್ ಆಫೀಸರ್ ಮೇಲೆ ಬೇಕಾದಷ್ಟು ಆಪಾದನೆ ಮಾಡಿ ಅವ್ರನ್ನ ಪಾಂಡವಪುರದಿಂದ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ, ಇವರು ಆ ಸೀಟ್ಗೆ ಅರ್ಹರಲ್ಲ, ಇವರೊಬ್ಬರು FD ಆಗಿದ್ದರು ಅಂತೇಳಿ ನಾವು ಆಧಾರ ಸಮೇತ ಕೊಟ್ಟರು ಸಹ AC ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗು ಆಗಿಲ್ಲ. ನಮ್ಮ ಪುರಸಭೆಯ ಆಡಳಿತ ಅವಧಿ ಮುಗಿದು ಈಗಾಗಲೇ AC ಅವರೇ ಅಧ್ಯಕ್ಷರಾದರೂ ಸಹ ಇನ್ನೂ ಕರೆದಿಲ್ಲ. ಈಗ ಮೊನ್ನೆ ನಾನು ಹೋದಾಗ ಯಾವುದೋ ವಿಚಾರಕ್ಕೆ ಹೋದಾಗ ಅದು ಸಂಬಂಧಪಟ್ಟದ್ದು ಮಾತಾಡಿದಾಗ ಆಗ ಮೀಟಿಂಗ್ ಕಾಲ್ ಮಾಡಿ 20ರೊಳಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದರಿಂದ ತಕ್ಷಣದಲ್ಲಿ ಆ ಕೆಲಸ ಮಾಡೋದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪುರಸಭೆ ವ್ಯಾಪ್ತಿಲಿ ಯಾವುದೇ ಇಂಜಿನಿಯರ್ಗಳು ಇದುವರೆಗೂ ಎಲ್ಲೂ ವರ್ಕ್ ಮಾಡ್ತಾ ಇಲ್ಲ. ಇವತ್ತು NH ರೋಡಲ್ಲಿ ಕೆಲಸ ಮಾಡ್ತಾರಂಥ ಸಂದರ್ಭದಲ್ಲಿ ಪೈಪ್ ಹೊಡೆದೋಯ್ತದಲ್ಲ, ಆ ಪೈಪು ಮನೆ ಮಂದಿದ್ದು ಪೈಪ್ ಹೊಡೆದೋದ್ರೆ ಟೌನ್ ಪಂಚಾಯತಿಯವರು ಮಾಡಿಸ್ಕೊಡ್ತಾ ಇಲ್ಲ, ಕಾಂಟ್ರಾಕ್ಟ್ದಾರರು ತಲೆ ಹಾಕಲಿಲ್ಲ, ಇತ್ತಾಗೆ NH ಇಂಜಿನಿಯರ್ಗಳು ಬರಲಿಲ್ಲ. ಜನ ಶಾಪ ಹಾಕೊಂಡು ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋಂಥ ಸಂದರ್ಭ ನಿರ್ಮಾಣ ಆಯಿತು. ಅದರಿಂದ ಪುರಸಭೆ ವ್ಯಾಪ್ತಿಲಿ ಯಾವುದೇ ಕಾರ್ಯ ನೋಡಿ, ಮೊನ್ನೆ ಒಂದು ಪ್ರೆಸ್ ಅಲ್ಲಿ ಹೇಳಿದೆ, ಅಲ್ಲಿ TAPCMS ಹತ್ರ ಕ್ರಾಸಿಂಗಲ್ಲಿ ಮೊದಲಿಂದ ಹೇಳ್ತಾನೆ ಇದ್ದೀವಿ, ಎರಡು ಹಳ್ಳ ಐತೆ, ಇಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಆಗುತ್ತೆ ಅಂತ. ಯಾರೂ ನೋಡಲಿಲ್ಲ. PWD ಅವ್ರದ್ದು ರಸ್ತೆ, ಅದರ ವ್ಯಾಪ್ತಿ ಪುರಸಭೆಯವ್ರದ್ದು, ಪುರಸಭೆಯವರು ಅಲ್ಲಿ ಹೋಗಿ ಸರಿ ಮಾಡಲಿಲ್ಲ, PWD ಮಾಡಲಿಲ್ಲ. ನೀಲ್ನಳ್ಳಿ ಹುಡುಗ, ಅಮಾಯಕ ಹುಡುಗ, ಅವತ್ತೊಂದಿನ ಅವತ್ತು ಅದು ಗುದ್ದಿ ಐದಾರು ಪೈಟ್ ಹೊಡೆದು ಸತ್ತ. ಇಂಥ ಅನಾಹುತಗಳು ಆಯ್ತಾ ಇದ್ರು ಸಹ ಇದುವರೆಗೂ ನಾವು ಎಚ್ಚರಿಸಿದ್ರು ಸಹ ಅದ್ರ ಬಗ್ಗೆ ಹೋಗಿ ನೋಡೋದ ಮಾಡೋದ ಅನ್ನೋಂಥ ಭಾವನೆ ಇಲ್ಲ. ಅದರಿಂದ ತಕ್ಷಣದಲ್ಲಿ AC ಅವರು ಮೀಟಿಂಗ್ ಕರೆದು ನಮ್ಮ ಇಂಥ ನೂರಾರು ಅಹವಾಲುಗಳನ್ನ ತಗೊಂಡು ಆಮೇಲೆ ಆಪಾದನೆಗಳಿರುವಂಥ ತಗೊಂಡು ಚರ್ಚೆ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀನಿ. ಮತ್ತು PWD ಅವರು ಈಗಾಗಲೇ ನಿನ್ನೆ ನಾನು ಪತ್ರಿಕೆಯಲ್ಲಿ ನೋಡಿದೆ, ಎಲ್ಲ ಲೈಟ್ ಹಾಕಿಲ್ಲ ಆರಳ್ಳಿವರೆಗೆ ಅಂತೇಳಿ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು ನಾನು ನೋಡಿದೆ. ಅದನ್ನೂ ಸಹ ಲೈಟ್ ಒಂದಿರ್ಬೋದು, ಆ PWD ರಸ್ತೆಯಲ್ಲಿ ಬರ್ತಕ್ಕಂಥ ಹಳ್ಳ ರಸ್ತೆ ಏನು ರಿಪೇರಿ ಐತಿ, ಇವೆಲ್ಲನೂ ಸೇರ್ಕೊಂಡು ಮಾಡಬೇಕು ಅಂತ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ತಾಲೂಕು ಕಚೇರಿಯಲ್ಲಿ ರೈತರುಗಳ ಅಲ್ದಾಟ ಯಾಕೆ ಅಂತಂದರೆ, ಈಗ ರೈತರಿಗೆ ಇವತ್ತಿನ ದಿನ ವ್ಯವಸಾಯದಲ್ಲಿ ಅವ್ರಿಗೆ ಯಾವುದೇ ಥರದ ಆದಾಯ ಇಲ್ಲ. ಆದಾಯ ಇಲ್ಲದೆ ಇರ್ತಕ್ಕಂಥ ಬದುಕನ್ನ ಇವತ್ತು ಕಟ್ಕೊಂಡು ಆ ಬೆಳೆನ ಉಳಿಸ್ಕೊಂಡು ಮಾಡೋದ್ರ ಜೊತೆಗೆ ಅವರ ಖಾತೆ ಕಿರಿದಿಗಳು ಮಾಡಿಸೋದಕ್ಕೆ ತಾಲೂಕು ಆಫೀಸ್ ಹತ್ರ ಓಡಾಟಗಳು ಶುರು ಆಗೈತೆ. ಇಲ್ಲಿ ಅಧಿಕಾರಿಗಳಿಗೆ ಏನಾಗೈತೆ ಅಂದರೆ, ಇವತ್ತು ಜಮೀನು ರೇಟು ಅಪ್ಗ್ರೇಡ್ ಆಗೈತೆ. ಜಮೀನ್ಗೆ ರೇಟ್ ಯಾವಾಗ ಜಾಸ್ತಿ ಆಯಿತು, ರೈತರಿಗೆ ಕಿರುಕುಳ ಜಾಸ್ತಿ ಆಯಿತು. ಯಾವುದೇ ಒಂದು ಫೈಲ್ನ ಸಾಮಾನ್ಯವಾಗಿ ಮೂವ್ ಮಾಡ್ತಾ ಇಲ್ಲ, ಸುಮ್ಮನೆ ಇಟ್ಕೊಳ್ಳೋದು, ತೊಂದರೆ ಕೊಡೋದು, ಅವ್ರಿಗೆ ದುಡ್ಡನ್ನ ಪಡಿಬೇಕು ಅಂತೇಳಿ ಅವರೆಲ್ಲ ತೊಂದರೆ ಕೊಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದೈತೆ. ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಅಧಿಕಾರಿಗಳು ಅಂತಲೂ ಈಗಾಗಲೇ ಗುರುತಾಕಿ ಆ ಸಂಬಂಧಪಟ್ಟವ್ರಿಗೆ ನಾವು ತಿಳಿಸ್ತಾ ಇದ್ವಿ. ಅಲ್ಲಲ್ಲೇ ಇಂತಿಂಥ ಪ್ರಕರಣದಲ್ಲಿ ಇಂತಿಂಥದ್ದೇ ಅಂತ ಹೇಳ್ತಾ ಇದ್ದೀವಿ. ಇನ್ನೂ ತಿದ್ಕೊಳ್ಳಿಲ್ಲ ಅಂತಂದರೆ ಇವೆಲ್ಲ ಮನಗಂಡು ಯಾರು ರೈತರಿಗೆ ನಮ್ಮ ತಾಲೂಕಲ್ಲಿ ತೊಂದರೆ ಕೊಡ್ತಾವ್ರೆ ಅವ್ರ ಪರವಾಗಿ ಆ ಕಚೇರಿ ಮುಂದೆನೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಆಗೋವರೆಗೂ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಅವತ್ತು ಮುಗಿಯೋವರೆಗೂ, ಅವತ್ತು 19ನೇ ತಾರೀಕು ನಮ್ಮದು ಲಾಸ್ಟ್ ಸರ್. ಇನ್ನು ದಿನ ಸರ್ ಬೆಳಗಾರು ಅಂತ ದಿನ ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ ಈಗಾಗಲೇ 4-5 ಸರಿ ಅಲ್ಲೇ ಮಾಡಾಯಿತು. 19ನೇ ತಾರೀಕು ಬೆಳಿಗ್ಗೆ ಸ್ಟಾರ್ಟ್ ಆದ 11 ಗಂಟೆಗೆ ಅದು ವಿಚಾರ ಅದು ಎಂಡ್ ಆಗೋವರೆಗೂ ಬಿಡೋದಿಲ್ಲ ಸರ್. ಅಲ್ಲೇ ಸೇತುವೆ ಹತ್ರನೇ ನಾವು ಮಾಡ್ತೀವಿ. ತೀರ್ಮಾನ ತಗೊಂಡಿದ್ದೀವಿ. ಇಡೀ ಭಾಗದಲ್ಲಿ ಅವತ್ತಾಗಲೇ ಅವತ್ತಾಗಲೇ ಫಿಕ್ಸ್ ಮಾಡಿದ್ದು ಏನು, ಬನಘಟ್ಟ ಒಂದಿನ, ಬೇಲ್ಕುಪ್ಪೆ ಒಂದಿನ, TS ಹತ್ರ, ಬಳಕುಪ್ಪೆಯಿಂದ ಹಿಡಿದು 8ರಿಂದ 10 ಊರನ್ನ ಫಿಕ್ಸ್ ಮಾಡಿದ್ದು. ಅದ್ರ ಮಧ್ಯದಲ್ಲಿ ಅಧಿಕಾರಿಗಳು ಇನ್ನೊಂದು ವಾರ 10 ದಿನದಲ್ಲಿ ನಾವು ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟರು. ತಿರ್ಗಾ ಸುಮ್ಮನೆ ಅದು ಇನ್ನು ಪ್ರತಿಭಟನೆ ಬೇಡ ಅಂತ. ಆದರೆ ಈಗ ಸೇಮ್ ಅದೇ ಪ್ರೊಸೀಜರ್ ಏನು ಅವತ್ತು ಸ್ಟಾರ್ಟ್ ಮಾಡ್ತೀವಿ, ಮೊದಲನೇ ದಿನದಿಂದನೇ ಬನಘಟ್ಟದವ್ರಿಂದನೇ ಸ್ಟಾರ್ಟ್ ಮಾಡಿ ಇನ್ನು ಎಲ್ಲ ಊರವರು ಒಂದೊಂದು ದಿನ ಒಂದೊಂದು ದಿನ ಮಾಡಿ ಪ್ರತಿಭಟನೆ ಕಂಟಿನ್ಯೂ ಮಾಡ್ತೀವಿ.
ನಿರಂತರವಾಗಿ.
ನಿರಂತರವಾಗಿ ಮಾಡ್ತೀವಿ.
ಸರ್, ನಿಮ್ಮ ಪ್ರತಿಭಟನೆ ಯಾರ ವಿರುದ್ಧ?
ಯಾರು ಈ ಕಾಮಗಾರಿ ಯಾರಿಗೆ ಸೇರೈತೆ ಅವ್ರ ವಿರುದ್ಧ. ಕಾಮಗಾರಿ ಸರ್ಕಾರದ ಇಲ್ಲ ಪ್ರೈವೇಟರ್ದ, ಸರ್ಕಾರದ ಜವಾಬ್ದಾರಿನೇ ಇದು.
ಇಷ್ಟೆಲ್ಲ
ಪ್ರತಿಭಟನೆ ಮಾಡ್ತಕ್ಕಂಥವ್ರೇ ಕಮ್ಮಿ ಆಗಿದ್ದಾರೆ ಅಂತ ನನ್ನ ಭಾವನೆ.
ಪ್ರತಿಭಟನೆ
ಅಂದ್ರೆ ಪ್ರತಿಭಟನೆಗೆ ಅಂತಂದ್ರೆ ಸಾರ್ವಜನಿಕವಾಗಿ ಇದು ಪಕ್ಷಾತೀತವಾಗಿ ಮಾಡಿದಂಥ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸ್ಬೇಕು. ಇವತ್ತು ಹೆಂಗಾಗೈತೆ ಅಂದ್ರೆ, ಈ ಒಂದು ಪ್ರತಿಭಟನೆ ಮಾಡಿದ್ರೆ ಇದರಿಂದ ನಮ್ಮವ್ರು ಏನು ಅನ್ಕೊಂಡ್ಬಿಡ್ತಾರೋ, ಇದು ಮಾಡಿದ್ರೆ ಅವ್ರು ಏನು ಅನ್ಕೊಂಡ್ಬಿಡ್ತಾರೋ ಅಂತ ಭಾವನೆ ನಿರ್ಮಾಣ ಆಗಿ ಅಧಿಕಾರಿಗಳಿಗೆ ಪ್ರತಿಭಟನೆಯ ಒಂದು ಬಿಸಿ ತರ್ತಾ ಇಲ್ಲ ಅಂತ ನನ್ನ ಭಾವನೆ.
ಸರ್, ಬನಘಟ್ಟ
ನಿಮ್ಗೆ ಹೇಳ್ಬಿಡ್ತೀನಿ, ಅವತ್ತು MLA ಅವ್ರನ್ನ ಫೋನಲ್ಲಿ ನೋಡಿ ಹೇಳ್ಬಿಡ್ತೀನಿ. ಅವತ್ತು ಅಧಿಕಾರಿಗಳು ಏನು ಹೇಳ್ತಾರೆ, ಅಧಿಕಾರಿಗಳು ಲೆಟರ್ ಕರಸ್ಪಾಂಡೆನ್ಸ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು. ನಾನೇನು ಹೇಳಿದೆ, ನಿಮ್ಮ ಲೆಟರ್ ಏನು ಮಾಡಿದಿರಿ ಕುಮಾರಸ್ವಾಮಿ ಅವ್ರ ಕೈಗೆ ತಲುಪಿಸಿ, ಎಲ್ಲನೂ ಒಂದು ಪ್ರಿಂಟ್ ಕೊಟ್ಬಿಡಿ, ನಾವು ನೋಡ್ಕೊತೀವಿ ಅಂತಂದು. ಇದುವರೆಗೂ ಅವರು ಪ್ರಿಂಟ್ ಕೊಡಲಿಲ್ಲ. ಒಂದು ಈ ಇದಕ್ಕೆ ಸಂಬಂಧಪಟ್ಟಂತ ಯಾರೋ ಈ ಕಾಂಟ್ರಾಕ್ಟ್ ಕಡೆಯಿಂದ ಒಬ್ರು ಮ್ಯಾನೇಜರ್ ಬಂದಿದ್ರು. ಅವ್ರು ಕೇಳೋಂಥ ಪ್ರಶ್ನೆಗೆ ಅಧಿಕಾರಿಗಳು ಸಮರ್ಪಕವಾಗಿ ಉತ್ತರ ಕೊಡ್ತಾ ಇಲ್ಲ. ಯಾರೋ ಇವ್ರು ಕೇಳೋಂಥ ಪ್ರಶ್ನೆಗೆ ಇವರು ನಮಗೆ ಕನ್ವಿನ್ಸ್ ಮಾಡ್ತಾರೆ, ಸುಮ್ಮನೆ ಬಾಯಿ ಮಾತಲ್ಲಿ ಕನ್ವಿನ್ಸ್ ಮಾಡ್ತಾವ್ರು ಅಷ್ಟೇ. ಇದೇ ಸಂದರ್ಭದಲ್ಲಿ ಓಪನ್ ಸ್ಪೀಕರಲ್ಲಿ MLA ಹತ್ರ ಮಾತಾಡಿಸ್ತಾರೆ. MLA ಅಂದರು ಇದೆಲ್ಲ ರೆಡಿ ಆಗೈತೆ, ಈಗೆಲ್ಲ ಇದೇನು ರಸ್ತೆದು ಏನೋ ಇದು ಮಾಡ್ಕೊಂಡಿದ್ದೀವಿ, ಅದನ್ನು ಪರಿಹಾರ ಕೊಟ್ಬಿಟ್ಟು ಈಗ ಉದ್ಘಾಟನೆ ಮಾಡ್ತೀವಿ ಅಂತೇಳಿ ಶಾಸಕರು ಹೇಳಿದ್ರು. ಈಗ ನಮಗೆ ಗೊಂದಲ ಏನು ಅಂತಂದರೆ, ಯಾವ ಸರಿ ಯಾವ ತಪ್ಪು ಅನ್ನೋದೇ ಇವತ್ತು ಗೊತ್ತಾಯ್ತಲ್ಲ. ಕಾಂಟ್ರಾಕ್ಟ್ದಾರರು ಈಗ ಮೊನ್ನೆ ಸಿಕ್ಕಿದ್ರು, ಇದುವರೆಗೂ ನಾವೇನು ಮಾತಾಡಿರಲಿಲ್ಲ, ಅವರೇ ಅಚಾನಕ್ ಆಗಿ ಸಿಕ್ಕಿದ್ರು. ಅವ್ರ ಜೊತೆ ಮಾತಾಡಿದ್ರು, ನಂದೇನೇ ಇದ್ರು ಹೇಳಿ, ನಾನು ಫೇಸ್ ಮಾಡಿ ರೆಡಿ ಇದ್ದೀನಿ, ನನ್ಗೆ ಲೆಟ್ರ್ ಕೊಡಲಿ, ನನ್ನ ಸೇತುವೆ ಸರಿ ಇಲ್ಲ ಅಂತ ಅವ್ರು ಲೆಟ್ರ್ ಕೊಡಲಿ ಅಂತ ಅವ್ರು ಹೇಳ್ತಾರೆ. ಅದರಿಂದ ಇವೆಲ್ಲದಕ್ಕೂ ಒಂದು ಮುಕ್ತಾಯ ಆಡಬೇಕು ಅಂದರೆ ನಾವು 19ನೇ ತಾರೀಕಲ್ಲಿ ಸೇರ್ಕೊಂಡು ಏನು ಹೋರಾಟ ಮಾಡ್ತೀವಿ, ನಿಮ್ಮ ಸಮ್ಮುಖದಲ್ಲಿ ಅವತ್ತೇ ಅವತ್ತು ಏನು ಅನ್ನೋದು ಎಲ್ಲ ಬಯಲು ಬರ್ತದೆ.
ಅಷ್ಟು ಪ್ರಾಣಹಾನಿ ಆಯ್ತೈತೆ, ಒಂದಷ್ಟು ಡೇಂಜರ್ ಝೋನ್ ಆಗಿದೆ ಅದು.
ಹೌದು ಸರ್, ನಮ್ಮೂರಲ್ಲಿ ಈಗ ನಮ್ಮೂರು ಆಗ್ಬೋದು, ನಮ್ಮೂರು ಭಾಗದಲ್ಲಿ ಆಗ್ಬೋದು ಸರ್, ಓಡಾಡೋಕೆ ತುಂಬ ಭಯ ಆಗ್ತದೆ ಸರ್. ಅಲ್ಲಿ ಸಂಜೆ ಮೇಲೆ ಬೆಳಿಗ್ಗೆ ಹೊತ್ತಲ್ಲಿ ಓಡಾಡೋಕ್ಕೆ ತರಕಾರಿ ಗಾಡಿಗಳಿಗೆ ಸರ್, ವಾರಕ್ಕಿಲ್ಲ ಅಂದ್ರೆ ಎರಡು ಆಕ್ಸಿಡೆಂಟ್ ಖಂಡಿತ ಆಗೇ ಐತೆ ಸರ್.